ಹಾಯ್, ಹಲೋ, ನಮಸ್ಕಾರ. Welcome to Aryahi Family Nest vlog. So ಇವತ್ತು ಹರಿ ಬರಿನಲ್ಲಿ ಕಾಣಿಸ್ತಾ ಇದೆಯಾ ಫೇಸು? ಪಟ್ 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 ಪಟ ಅಂತ ಹೇಳಿ ಒಂದು ಶಾಪಿಂಗ್ ಮಾಡಿ ಬರೋಣ ಅಂತ ಹೇಳಿ. ಯಾಕಂತಂದರೆ ವರಮಹಾಲಕ್ಷ್ಮಿ ಪೂಜೆ ಹತ್ತಿರ ಬರ್ತಾ ಇದೆ, ಇನ್ನು ಒಂದೇ ದಿನ ಇರೋದು. ನಮಗಂತೂ ಕಂಪ್ಲೀಟ್ ನಾವು ಬ್ಯುಸಿ. ನೀವು ನೋಡ್ಬೋದು ಫೇಸೆಲ್ಲ ಯಾವ ಥರ ಆಗಿದೆ ಅಂತ. ಸೊ ಎಲ್ಲನೂ ಆಗಬೇಕು. ನಾಳೆ ನನಗಂತೂ ಟೈಮೇ ಸಿಗಲ್ಲ ಮಾತಾಡೋಕ್ಕೆ, ಯಾಕಂತಂದರೆ ಸ್ವೀಟ್ಸ್ ಆಗಬೇಕು, ಎಲ್ಲನೂ ಮಾಡ್ಕೊಂಡು ಹೋಗ್ಬೇಕಲ್ವಾ. ಸೊ ಮೇಡಮ್ ನೋಡಿ, ಇದು ಮಣೆ. ನಾನು ಈ ಸತಿ ಈ ರೋಡಿಗೆ ಯಾಕೆ ಬಂದಿದ್ದೀನಿ ಅಂತಂದರೆ, ಇಲ್ಲಿ ನೋಡಿ, ಇಲ್ಲೊಂದು ಶಾಪ್ ಇದೆ. ಇಲ್ಲಿ ನಿಮಗೆ ಮಣ್ಣಿನ ವಸ್ತು ಯಾವ ಥರದ್ದು ಬೇಕಿದ್ರೂ ಸಿಗತ್ತೆ, ಆಯಿತಾ. ಹಾಗೆ ಮಣ್ಣಿನ ವಸ್ತು ಅಲ್ಲದೇ ಮರದ್ದು ಯಾವ ಥರದ್ದು ನಿಮಗೆ ಐಟಮ್ ಬೇಕಿದ್ರೂ ಮಾಡಿಕೊಡ್ತಾರೆ ಅವರು. ಲೈಕ್ ದೇವ್ರಿಗೆ ರಿಲೇಟೆಡ್ ಇರಲಿ ಅಥವಾ ನಮಗೆ ಕುತ್ಕೊಳ್ಳಿಕ್ಕೆ ಮಣೆ ಬೇಕಿದ್ದರೆ. ಇದು ನೋಡಿ, ನಾನು ಈ ಸತಿ ಲಕ್ಷ್ಮಿನ ಕೂರಿಸ್ಲಿಕ್ಕೆ ಚಂದದೊಂದು ಮಣೆ ಮಾಡಿಸಿದ್ದೀನಿ. ತಾಮಗ ಪ್ರತಿ ವರ್ಷವೂ ಏನಾದರೂ ಒಂದು ಚಿನ್ನ ಬೆಳ್ಳಿ ಅಂತ ಏನಾದರೂ ಒಂದು ತಗೊಳ್ತಾ ಇರ್ತೀನಿ. ಬಟ್ ಈ ಸತಿ ಚಿನ್ನ ಮುಟ್ಲಿಕ್ಕೆ ಆಗೋದಿಲ್ಲ. ಚಿನ್ನ ಆಲ್ರೆಡಿ ಸ್ಟಾಪ್ ಮಾಡಿದ್ದೀನಿ, ಒಂದು 2-3 ವರ್ಷನೇ ಆಯಿತು ಈ ಥರ ಪೂಜೆಗೆ ಅಂತ ತಗೊಳ್ಳೋದು. ಬಟ್ ಬೆಳ್ಳಿ ಅಂತ ಹೇಳಿ ತಗೊಳ್ತಾ ಇದ್ದೆ. ಬಟ್ ಈ ಸತಿ ಎಲ್ಲನೂ ಇದೆ ದೇವರಿಗೆ ಅಂತ ತಗೊಂಡಿರೋದು. ಅದಕ್ಕೋಸ್ಕರ ಈ ಥರ ನೋಡಿ ಮಣೆ ಒಂದು ತಗೊಳ್ಳೋಣ ಅಂತ ಆಸೆ ಇತ್ತು. ಲಾಸ್ಟ್ ಇಯರ್ ನಾವು ಮಣೆನಲ್ಲಿ ಇಟ್ಟಿದ್ದೀವಿ, ಬಟ್ ಅದು ಮಣೆದ್ದು ವಿಡ್ತ್ ನಮಗೆ ಸಾಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ, ನಾನು ಡಿಸೈಡೆಡ್ ಲಾಸ್ಟ್ ಇಯರೇ ಬರುವ ವರ್ಷ ನಾನೊಂದು ಮಣೆ ತಗೊಳ್ಳೇಬೇಕು ಅಂತ ಹೇಳಿ ಒಟ್ರಾಶಿ ಬಂದಿದ್ದೀನಿ. ಅರ್ಜೆಂಟ್ ಅರ್ಜೆಂಟ್ ಶಾಪಲ್ಲಿ ಬೇರೆ ಯಾರೂ ಇಲ್ಲ. ಸೊ ಹಾಗೆ ಇಲ್ಲೆಲ್ಲ ಏನು ಸಿಗುತ್ತೆ ಅಂತ ಹೇಳಿ, ಇದು ಎಲ್ಲಿ ಗೊತ್ತಾ ನೋಡಿ, ಉಡುಪಿಯವ್ರಿಗೆ ಗೊತ್ತಿರಬಹುದು. ನಮ್ಮದು ಕಾರ್ ಸ್ಟ್ರೀಟ್ ಮೀನ್ಸ್ ರಥಬೀದಿ. ಇದು ಕೃಷ್ಣ ಮಠದ್ದು ಸರೌಂಡಿಂಗ್ಸ್ ಆಯಿತಾ. ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಸೊ ನಾವೆಲ್ಲ ಇಲ್ಲೇ ಪರ್ಚೇಸ್ ಮಾಡೋದು, ನಮಗೆ ಇದೇ ಒಂದು ಸಿಟಿ ಅಲ್ವಾ. ಎಂಥ ದೇವರಿಗೆ ರಿಲೇಟೆಡ್ ಇದ್ದರೂ ಇಲ್ಲಿ ಸಿಗುತ್ತೆ. ಸೊ ಎಲ್ಲನೂ ಪರ್ಚೇಸ್ ಮಾಡಿದ್ದೀನಿ. ಸೊ ಏನೆಲ್ಲ ನಾನು ತಗೊಂಡಿದ್ದೀನಿ ಅಲ್ವಾ, ಅದನ್ನೆಲ್ಲ ಯಾವ್ಯಾವ ಶಾಪಿಂದ ತಗೊಂಡಿದ್ದೀನಿ ಅಂತ ಹೇಳಿ ನೀವು ನೋಡ್ತಾ ಹೋಗಿ. ನಾನು ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ನಿಮಗೆ ಕಂಪ್ಲೀಟಾಗಿ ಒಂದು ನಾಲೆಜ್ ಸಿಗುತ್ತೆ ಯಾವ್ಯಾವ ಥರ ಮಾಡ್ಕೊಂಡು ಹೋಗ್ಬೋದು, ಹಾಗೆ ನಮ್ಮ ಉಡುಪಿಯಲ್ಲಿ ಎಲ್ಲೆಲ್ಲೆಲ್ಲ ಸಿಗುತ್ತೆ ಈ ಐಟಮ್ಸ್ ಅಂತ ಹೇಳಿ, ಆಯಿತಾ. So let's welcome. ಇದೆ ಅಲ್ವಾ ಪೂಜೆ ಅಂದರೆ. ಸೊ ನೋಡಿ, ಎಷ್ಟು ತಗೊಂಡ್ರೂ ಸಾಕಾಗೋದಿಲ್ಲ, ಎಷ್ಟು ಏನು ಏತ ಏನು ಅರ್ಥ ಆಗೋದಿಲ್ಲ. ಫೈನಲಾಗಿ ಪೂಜೆಗೆ ಎಲ್ಲ ಪ್ರಿಪೇರ್ ಮಾಡೋ ತನಕನೂ ನಮ್ಮದು ಪ್ರಿಪರೇಷನ್ಸ್ ನಿಲ್ಲೋದಿಲ್ಲ ಹುಡುಗಿರ್ದು.
ಸೊ ಇದೆಲ್ಲ ಏನಿದ್ರು ನಾವೇ ಮಾಡೋದು, ನಾನು, ಅಮ್ಮ. ಇದರಲ್ಲಿ ಜೆಂಟ್ಸ್ ಎಂಟ್ರಿನೇ ಇಲ್ಲ ನಮ್ಮ ಮನೇಲಿ. ಯಾಕಂತಂದರೆ ಇದು ಪರ್ಸ್ನಲಿ ನಮ್ಮ ಇಂಟ್ರೆಸ್ಟಲ್ಲಿ ನಾವು ಮಾಡೋ ಪೂಜೆ. ನನಗಂತೂ ವರಮಹಾಲಕ್ಷ್ಮಿ ಪೂಜೆ ಮಾಡಿದ ಮೇಲೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿದೆ. ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದರದ್ದು ಕ್ರಮ ಏನು ಅಂತ ಹೇಳಿ ತಿಳ್ಕೊಂಡು ಮಾಡಿ, ಆಯಿತಾ? ಅಲ್ಲಿಂದ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನನ್ನ ಮಗಳಿಗೆ ಏನೇ ಇರಲಿ, ಸಿಟಿ ಹೋಯಿತು ಅಂತಂದರೆ ಅವಳಿಗೆ ಪಾವ್ ಭಾಜಿ, ಹಾಗೆ ಚಾಟ್ಸ್ ಅಥವಾ ಸೇವ್ ಪುರಿ, ಬೇಲ್ಪುರಿ ಈ ಥರ ತಿನ್ನಬೇಕು ಅಂತ ಹೇಳಿ. ಸೊ ಈ ಶಾಪಿಗೆ ನಾವು ವಿಸಿಟ್ ಕೊಟ್ವಿ, ವೈಶಾಲಿ ಪಾವ್ ಭಾಜಿ ಶಾಪ್ ಅಂತ ಹೇಳಿ. ತುಂಬಾ ಯುನೀಕ್ ಪಾವ್ ಭಾಜಿ ಮಾಡ್ತಾರೆ ಇಲ್ಲಿ. ಇದು ಉಡುಪಿನಲ್ಲಿರೋದು. ಸಾಧನಾ ಡಿಜಿಟಲ್ ಸ್ಟುಡಿಯೋ ಅಂತ ಇದೆ, ಅದರ ಬಾಟಮ್ ಗ್ರೌಂಡ್ ಫ್ಲೋರಲ್ಲಿದೆ ಇದು, ಆಯಿತಾ? ತುಂಬಾ ಯಮ್ಮಿ ಆಗಿರುತ್ತೆ. ಯಾರೆಲ್ಲ ಇದನ್ನು ಇಷ್ಟಪಡ್ತೀರಾ ಪಾವ್ ಭಾಜಿನ ಸ್ಪೆಷಲಿ, ಅವರು ಈ ಶಾಪಿಗೆ ಒಂದ್ಸತಿ ವಿಸಿಟ್ ಮಾಡಲೇಬೇಕು. ಇವರೇ ನೋಡಿ, ಮೊದಲಿಂದನೂ ಮಾಡ್ತಿದ್ದಿದ್ದು ಇವರೇ. ನಾನು ಸಣ್ಣವಳಿರ್ಬೇಕಾದ್ರು ಇವಾಗಲೂ ಮಾಡ್ತಾ ಇರೋದು ಇವರೇ. ಪಾವ್ ಭಾಜಿನ ತುಂಬಾ ಸ್ಪೆಷಲಾಗಿ ಮಾಡ್ತಾರೆ. Must visit. ನಾವಿವತ್ತು ವೈಶಾಲಿ ಪಾವ್ ಭಾಜಿ ಸ್ಟಾಲಿಗೆ ಬಂದಿದ್ದೇವೆ.
It's actually one hot
with ಅಮ್ಮ. ಸ್ವಲ್ಪ ಪೂಜೆದು ಶಾಪಿಂಗ್ ಬಂದವರು ಇಲ್ಲಿಗೆ ಬಂದದ್ದು ಅಲ್ಲ. ಹ್ಯಾಪಿ. ಹೊರಗಡೆ ಬರೋದಿಲ್ಲ ಸುಮ್ಮನೆ ಈ ಥರ ಬಂದಾಗ. ಇದೊಂದು ನಂದು ಫೇವ್ರೆಟ್ ಸ್ಪಾಟ್ ಮೊದಲಿಂದನೂ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ತುಂಬ ಟೈಮ್ ಆಯಿತು, ತುಂಬ ಲಾಂಗ್ ಬ್ಯಾಕ್ ಬಂದಿದ್ದು ನಾನಿಲ್ಲಿ. Let's enjoy the pav bhaji.